ANMR ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को picture perfect.
Haier, more creation, more possibilities.
JDS ಪಕ್ಷದ ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿ ಮತ್ತು BJP ಪಕ್ಷದ ಮುಖಂಡ ವೇಣುಗೋಪಾಲ್ ಮತದಾನ. JDS ಪಕ್ಷದ ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿ ಮತ್ತು BJP ಮುಖಂಡರಾದ ಜಿ.ಎನ್. ವೇಣುಗೋಪಾಲ್ ಅವರು ಚಿಂತಾಮಣಿ ನಗರದ ಮಹಾತ್ಮ ಗಾಂಧಿ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ಇಂದು ಮತದಾನ ಮಾಡಿದರು. ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿ, ಪತ್ನಿ ರೂಪಾ ಕೃಷ್ಣಾರೆಡ್ಡಿ ಸೇರಿದಂತೆ ಇಬ್ಬರು ಹೆಣ್ಣು ಮಕ್ಕಳು ಸೇರಿ ಕುಟುಂಬ ಸಮೇತ ಮತದಾನ ಮಾಡಿದರು. BJP ಮುಖಂಡರಾದ ಜಿ.ಎನ್. ವೇಣುಗೋಪಾಲ್ ಅವರು ತಮ್ಮ ಬೆಂಬಲಿಗರೊಂದಿಗೆ ಆಗಮಿಸಿ ಮತ ಚಲಾಯಿಸಿದರು. ನಂತರ ಇಬ್ಬರು ಮುಖಂಡರು ಮತದಾನ ಕೇಂದ್ರದ ಹೊರಭಾಗದಲ್ಲಿ ಮುಖಂಡರು ಮತ್ತು ಕಾರ್ಯಕರ್ತರಿದ್ದ ಪೆಂಡಾಲ್ಗೆ ಆಗಮಿಸಿ ಅಲ್ಲಿ ಚರ್ಚೆ ಸಹ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿ, ಇಂದು ಬೆಳಗ್ಗೆಯಿಂದ 7 ಗಂಟೆಗೆ ಮತದಾನ ಪ್ರಾರಂಭವಾಗಿದ್ದು, ನಾವು ಸಹ ಕುಟುಂಬ ಸಮೇತ ಬಂದು ಮತದಾನ ಮಾಡಿದ್ದೇವೆ. ಈ ಚುನಾವಣೆ ದೇಶದ ಚುನಾವಣೆ, ಮಹತ್ವದ ಚುನಾವಣೆ. ದೇಶದ ಭದ್ರತೆ ಮತ್ತು ಸುರಕ್ಷತೆಗಾಗಿ ಮತ್ತು ಅಭಿವೃದ್ಧಿಗಾಗಿ ಈ ಚುನಾವಣೆ ಎಂದರು. ಕಳೆದ 15 ದಿನಗಳಿಂದ ಬಹಳ ಬಿರುಸಿನ ಪ್ರಚಾರ ನಡೆಸಿದ್ದೇವೆ. ಭದ್ರತೆ, ಸುರಕ್ಷತೆ, ಅಭಿವೃದ್ಧಿ ಮತ್ತು 140 ಕೋಟಿ ಜನರ ರಕ್ಷಣೆಗಾಗಿ ನಡೆದ ಚುನಾವಣೆಯಾಗಿದ್ದು, ನಾನು ಮತ್ತು BJPಯ ಮುಖಂಡ ವೇಣುಗೋಪಾಲ್ ಅವರು ಜಂಟಿಯಾಗಿ ಬಿರುಸಿನ ಪ್ರಚಾರ ಮಾಡಿದ್ದೇವೆ ಎಂದರು. ಈ ಚುನಾವಣೆಯಲ್ಲಿ ಪ್ರವಾಸದಲ್ಲಿ ಗಮನಿಸಿದಾಗ ಮೈತ್ರಿ ಅಭ್ಯರ್ಥಿಗೆ ಮತ ನೀಡಲು ಮತದಾರರ ಮುಖದಲ್ಲಿ ಕಾಣಿಸುತ್ತಿತ್ತು ಎಂದು ಅವರು ವಿವರಿಸಿದರು. ಇನ್ನು BJP ಮುಖಂಡ ಜಿ.ಎನ್. ವೇಣುಗೋಪಾಲ್ ಅವರು ಮಾತನಾಡಿ, ನಮ್ಮ NDA ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುರವರ ತೆನೆ ಹೊತ್ತ ಮಹಿಳೆಯ ಗುರುತಿಗೆ ಮತ ನೀಡಿದ್ದೇನೆ. ಮಲ್ಲೇಶ್ ಬಾಬುರವರು 3 ಲಕ್ಷ ಹೆಚ್ಚು ಅಧಿಕ ಮತಗಳಿಂದ ಗೆಲ್ಲುವ ವಿಶ್ವಾಸವಿದೆ ಎಂದರು. ಮಲ್ಲೇಶ್ ಬಾಬುರವರ ತಂದೆ ಮತ್ತು ಕುಟುಂಬ, BJPಯ ನರೇಂದ್ರ ಮೋದಿಯವರ ಸಾಧನೆ ಹಾಗೂ ದೇವೇಗೌಡರ ಅಭಿವೃದ್ಧಿಯಿಂದ ಮತದಾರರು NDA ಅಭ್ಯರ್ಥಿ ಮಲ್ಲೇಶ್ ಬಾಬುರವರನ್ನು ಗೆಲ್ಲಿಸುವ ಮಟ್ಟಕ್ಕೆ ತಂದಿದ್ದಾರೆ ಎಂದು ವಿವರಿಸಿದರು.
Lok Sabha ಚುನಾವಣೆ ಇವತ್ತು ಬೆಳಗ್ಗೆ 7 ಗಂಟೆಯಿಂದ ಮತದಾನ ಪ್ರಾರಂಭ ಆಗಿದೆ. ನಾವೆಲ್ಲರೂ ಕೂಡ ಬಂದು ಕುಟುಂಬ ಸಮೇತ ಮತವನ್ನು ಚಲಾಯಿಸಿದ್ದೇವೆ. ಇವತ್ತು ಈ ಚುನಾವಣೆ ಒಂದು ದೇಶದ ಚುನಾವಣೆ, ಬಹಳ ಮಹತ್ವವಾದಂಥ ಚುನಾವಣೆ. ಇವತ್ತು ದೇಶದ ಭದ್ರತೆಗಾಗಿ ಈ ಚುನಾವಣೆ ಮತ್ತು ದೇಶದ ಸುರಕ್ಷತೆಗಾಗಿ ಈ ಚುನಾವಣೆ ಮತ್ತು ದೇಶದ ಅಭಿವೃದ್ಧಿಗಾಗಿ ಈ ಚುನಾವಣೆ. ಹಾಗಾಗಿ ಕಳೆದ 15 ದಿನಗಳಿಂದ ಬಹಳ ಬಿರುಸಿನ ಪ್ರಚಾರವನ್ನು ಮಾಡಿದ್ದೇವೆ. ಕಾರಣ ಇದು ಈಗಾಗಲೇ ನಾನು ಹೇಳಿದಾಗೆ ಭದ್ರತೆಗಾಗಿ, ಸುರಕ್ಷತೆಗಾಗಿ ಮತ್ತು ಅಭಿವೃದ್ಧಿಗಾಗಿ, 140 ಕೋಟಿ ಜನರ ರಕ್ಷಣೆಗಾಗಿ ನಡೆಯುವಂಥ ಚುನಾವಣೆ. ಹಾಗಾಗಿ ನಾನು ಕಳೆದ 15 ದಿನಗಳಿಂದ ನಾನು ಮತ್ತು BJPಯ ಹಿರಿಯ ಮುಖಂಡರಾದಂಥ ವೇಣುಗೋಪಾಲ್ ಅವರು ಇಬ್ಬರು ಕೂಡ ಜಂಟಿಯಾಗಿ ಭಾಳ ಬಿರುಸಿನ ಪ್ರಚಾರ ಮಾಡಿದ್ದ ಉದ್ದೇಶ ಏನಂದರೆ, ಎಲ್ಲರೂ ಬಂದು ಕೂಡ ಮತ ಚಲಾಯಿಸಬೇಕು ಅನ್ನುವಂಥ ಉದ್ದೇಶದಿಂದ ಬಹುಶಃ ಬೆಳಗ್ಗೆಯಿಂದ ಕೂಡ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ಈ ಚುನಾವಣೆಯಲ್ಲಿ ನಾನು ಕಳೆದ 15 ದಿನಗಳ ಪ್ರವಾಸದಲ್ಲಿ ನೋಡಿದಾಗ ಜನರು ಭಾಳ ಉತ್ಸಾಹದಿಂದ ಮೈತ್ರಿಗೆ ಮತವನ್ನು ಕೊಡಬೇಕು ಅಂತ ಅವರ ಮುಖಗಳಲ್ಲಿ ಕಾಣಿಸ್ತಾ ಇತ್ತು. ಹಾಗಾಗಿ ಈ ಚುನಾವಣೆಯಲ್ಲಿ ಒಳ್ಳೆಯದಾಗಿದೆ.
ಇವತ್ತು ಮಲ್ಲೇಶ್ ಬಾಬು ಅವರು ಗುರುತು ತೆನಬತ್ತ ಮಹಿಳೆಗೆ ಮತ ನೀಡಿದ್ದೇನೆ. ನಮ್ಮ NDA ಪಕ್ಷದ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು 3 ಲಕ್ಷಕ್ಕೆ ಅಧಿಕ ಮತಗಳಿಂದ ಗೆಲ್ತಾರೆ ಅಂತ ವಿಶ್ವಾಸ ಇದೆ. ಅವರ ತಂದೆಯವರು, ಅವರ ಕುಟುಂಬದಿಂದ, BJPಯವರ ನರೇಂದ್ರ ಮೋದಿಯವರ ಒಂದು ಸಾಧನೆಗಳಿಂದ, ದೇವೇಗೌಡರು, ಕುಮಾರಸ್ವಾಮಿಯವರ ಒಂದು ನೀರಾವರಿ ಅಧಿಕಾರದಿಂದ ಈ ರಾಜ್ಯದಲ್ಲಿ ಒಳ್ಳೆ ಕೆಲಸ ಆಗುತ್ತೆ. ಕೋಲಾರ ಡಿಸ್ಟಿಕ್ ಎಲ್ಲ ಕಡೆಯೂ ನೀರು ಬರಲು ಮಲ್ಲೇಶ್ ಬಾಬು ಅವರು ಭಾರಿ ಹೋರಾಟ ಮಾಡ್ತಾರೆ, ತಂದೆ ತರ್ತಾರೆ ಅಂತ ನಂಬಿ ಇವತ್ತು ನಮ್ಮ BJP ಪಕ್ಷದಿಂದ NDA ಅಭ್ಯರ್ಥಿ ಮಲ್ಲೇಶ್ ಬಾಬು ಅವ್ರನ್ನ ಎಲ್ಲರೂ ಸಂತೋಷವಾಗಿ ಓಟ್ ಹಾಕಿ ಇವತ್ತು ಅವ್ರನ್ನ ಗೆಲ್ಲಿಸೋ ಮಟ್ಟಕ್ಕೆ ತರ್ತಾರೆ.
India cools down with Hexa Inverter Heavy Duty Air Conditioner. Haier, more creation, more possibilities.
A cosa bonita. Jugar es divertido. Sonido inmersivo. Hogares conectados.
Haier, more creation, more possibilities.